Hi kids, welcome to learning. ಇವತ್ತಿನ ವಿಡಿಯೋದಲ್ಲಿ ಕನ್ನಡ ಸರಳ ಪದಗಳು ಮತ್ತು ಅವುಗಳ ಅರ್ಥ ಹಾಗೆ ವಿತ್ ಇಂಗ್ಲಿಷ್ ಮೀನಿಂಗ್ಸ್ ಜೊತೆಗೆ ಕಲಿಯೋಣ. ಹಿಂದಿನ ವಿಡಿಯೋದಲ್ಲಿ ಒಂದು ನುಡಿಮುತ್ತಿನೊಂದಿಗೆ ಒಂದಷ್ಟು ಸರಳ ಪದಗಳು ಹಾಗೆ ಅವುಗಳ ಅರ್ಥ ಮತ್ತು ಇಂಗ್ಲಿಷ್ ಮೀನಿಂಗ್ಸ್ನ. ಇವತ್ತಿನ ವಿಡಿಯೋದಲ್ಲಿ ಮತ್ತಷ್ಟು ಸರಳ ಪದಗಳು, ಅವುಗಳ ಅರ್ಥ ಮತ್ತು ಇಂಗ್ಲಿಷ್ ಮೀನಿಂಗ್ಸ್ ಜೊತೆ ಕಲಿಯೋಣ. ಮೊದಲನೇದಾಗಿ ಆಜ್ಞೆ. ಆ ನೆ. ಆಜ್ಞೆ ಪದದ ಅರ್ಥ ಆದೇಶ. ಆ ದೇಗೆ ದೀರ್ಘ ಹಾಗೆ ಶ, ಆದೇಶ. ಇದನ್ನ English meanings order, ORDER, order. Next word ದಂಡ. The ಅನುಸ್ವಾರ ಡ. ದಂಡ ಅಂದರೆ ಜುಲ್ಮಾನೆ. ಜಕೊಂಬು ಜು, ಲಾ ಇಡ್ಲಿಲ್ಲ, ಹಾಗೆ ಮಾ ಒತ್ತಕ್ಷರ, ನಾಯತ್ವ ನೆ, ಜುಲ್ಮಾನೆ. ಇಂಗ್ಲೀಷ್ನಲ್ಲಿ ಫೈನ್. ಏನಾದರೂ ತಪ್ಪು ಮಾಡಿದಾಗ ಫೈನ್ ಕಟ್ತೀವಿ ಅಂತೆಲ್ಲ ಅದು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ಹರಸು. ಹ ರ ಸಾಕೊಂಬು ಸು, ಹರಸು. ಆಶೀರ್ವದಿಸು. ಆ ಶಿ ದೀರ್ಘ ವ ಅರ್ಕಾವತ್ತು the ಸಾಕೊಂಬು ಸು, ಆಶೀರ್ವದಿಸು. ಆಶೀರ್ವದಿಸುಗೆ ಇಂಗ್ಲಿಷ್ ಮೀನಿಂಗ್ ಏನಂದರೆ blessing, BLESSING. Next word ಚಳುವಳಿ. ಚ ಳಕೊಂಬುಳು ವ ಲಾಗುಡಿಸು ಲಿ. ಈ ಲಾ ಜಾಗದಲ್ಲಿ ಲಿ, ಲಾ ಲಿ ಬರೆಯೋಗಿಲ್ಲ. ಅಂದರೆ ಚಳುವಳಿ ಇದೆ ಅಲ್ವಾ, ಳು ಜಾಗದಲ್ಲಿ ಲಾ ಕೊಂಬುಲ್ಲು ಅಥವಾ ಳಿ ಜಾಗದಲ್ಲಿ ಲಾ ಇಳಿ ಲೀನ ಬರೆಯೋ ಹಾಗಿಲ್ಲ. ಚಳುವಳಿ ಪದದ ಅರ್ಥ ಹೋರಾಟ. ಇದರ ಇಂಗ್ಲಿಷ್ ಮೀನಿಂಗ್ ಏನಂದರೆ movement, MOVEMENT. Next word ಪ್ರೇರಿತ.
ಪೇ ಬರೆದು ರಾವತ್ತಕ್ಷರ ದೀರ್ಘ ಹಾಗೆ ರಿ ತ. ಪ್ರೇರಿತ ಪದದ ಅರ್ಥ ಪ್ರಚೋದಿತ. ಪ ರಾವತ್ತಕ್ಷರ ಚೋ ದೀರ್ಘ ದಿ ತ. ಪ್ರೇರಿತ ಪದದ ಅರ್ಥ ಪ್ರಚೋದಿತ. English meaning inspired. INSPIRED, inspired. ಅಥವಾ motivation, MOTIVATION, ಎಷ್ಟೋ ಮಕ್ಕಳಿಗೆ ಅಂದರೆ ಇಂಗ್ಲೀಷ್ ಮೀಡಿಯಮ್ ಮಕ್ಕಳಿಗೆ ಕನ್ನಡ ಪದನ ಓದೋದಕ್ಕೆ, ಬರೆಯೋದಕ್ಕೆ ಹಾಗೆ ಅದರ ಅರ್ಥನ ತಿಳ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಅಂಥ ಮಕ್ಕಳಿಗಾಗಿ ನಾವು ಇಂಗ್ಲೀಷ್ ಮೀನಿಂಗ್ ಹೇಳಿದ್ರೆ, ಆ ಪದಕ್ಕೆ, ಕನ್ನಡ ಪದಕ್ಕೆ ಇಂಗ್ಲೀಷ್ ಮೀನಿಂಗ್ ಹೇಳಿದ್ರೆ ಅವ್ರಿಗೆ ಬೇಗ ಅರ್ಥ ಆಗುತ್ತೆ. ನೆಕ್ಸ್ಟ್ ವರ್ಡ್ ತೆರಿಗೆ. ತೇ ರಾಗುಡಿಸೂರಿ ಗಾಯತ್ವ ಗೆ, ತೆರಿಗೆ. ಕರ. ತೆರಿಗೆ ಪದದ ಅರ್ಥ ಕರ ಅಂದರೆ tax. TAX, tax. Next word ಪ್ರತಿಭಟನೆ. ಪ ರಾವತ್ತಕ್ಷರ ತಾಗುಡಿಸುತಿ ಭ ಟ ನೆ ನಾಯತ್ವ ನೆ, ಪ್ರತಿಭಟನೆ. ಅದರ ಅರ್ಥ ವಿರೋಧ. ವಿ ರಾವುತ್ ಒಂದು ದೀರ್ಘ ಧ ಮಹಾಪ್ರಾಣ ಧ, ವಿರೋಧ. English meaning protest. PROTEST, protest. ನೋಡಿ, ಇದೇ ಥರ ನೀವು ಕನ್ನಡನೇ ಆಗಲಿ ಇಂಗ್ಲೀಷ್ನೇ ಆಗಲಿ ನೀಟಾಗಿ ಹ್ಯಾಂಡ್ ರೈಟಿಂಗ್ ಬರಬೇಕು, ಬರಿಬೇಕು. ಆಗ ನೋಡೋರ್ಗೂ ಖುಷಿ ಆಗುತ್ತೆ, ಎಕ್ಸಾಮ್ಲಿ ತುಂಬಾ ಯೂಸ್ಫುಲ್ ಆಗುತ್ತೆ. ನೆಕ್ಸ್ಟ್ ವರ್ಡ್ ಪತಾಕೆ. ಪ ತ ಇಲ್ಲಿ ತ ಹಾಗೆ ಕಾಯತ್ವ ಕೆ. ಪತಾಕೆ ಅಂದರೆ ಬಾವುಟ. ಬಾ ಊ ಟ. English meaning flag. Next word ಕಿಚ್ಚು. ಕಾಗುಡಿಸು ಕಿ ಚ ಕೊಂಬು ಚು ಹಾಗೆ ಚ ಒತ್ತಕ್ಷರ. ಒತ್ತಿ ಹೇಳಿರೋದ್ರಿಂದ ಚೂಗೆ ಚ ಒತ್ತಕ್ಷರ ಕೊಡಬೇಕು. ಕಿಚ್ಚು. ಕಿಚ್ಚು ಅಂದರೆ ಬೆಂಕಿ. ಬಾಯತ್ವ ಬೆ ಅನುಸ್ವಾರ ಕಾಗುಡಿಸು ಕಿ. ಇಂಗ್ಲೀಷ್ನಲ್ಲಿ ಫೈರ್ ಅಂತ ಹೇಳ್ತೀವಿ. ಆದಷ್ಟು ಮಕ್ಕಳು ಬೆಂಕಿಯಿಂದ ದೂರನೇ ಇರಬೇಕು. ನೆಕ್ಸ್ಟ್ ವರ್ಡ್ ಕೋಪ. ಕಾವೂತ್ ಒಂದು ದೀರ್ಘ, ಕೋ ಅಂತ ಎಳೆದು ಹೇಳಿರೋದ್ರಿಂದ ದೀರ್ಘ ಬರಿಬೇಕು. ನೆಕ್ಸ್ಟ್ ಪ. ಕೋಪ ಅಂದರೆ ಸಿಟ್ಟು. ಸಾಗುಡಿಸು ಸಿ ಟಾಕೊಂಬಿಟ್ಟು ಅದಕ್ಕೆ ಟಾ ಒತ್ತಕ್ಷರ. ಇಲ್ಲೂ ಕೂಡ ಒತ್ತಿ ಹೇಳಿರೋದ್ರಿಂದ ಟೂಗೆ ಟಾ ಒತ್ತಕ್ಷರ ಕೊಡಬೇಕು. English meaning anger.
ನೆಕ್ಸ್ಟ್ ವರ್ಡ್ ಇಚ್ಛೆ. ಈ ಚೆ ಬರೆದು ಛ ಒತ್ತಕ್ಷರ. ಆ ಪದದ ಅರ್ಥ ಬಯಕೆ, ಬ ಯ ಕಾಯತ್ವ K. English meaning desire, DESIRE. ಅಥವಾ ಇನ್ನೊಂದು ಮೀನಿಂಗ್ ಏನಂದರೆ ವಿಶ್. ನೆಕ್ಸ್ಟ್ ಪ್ರಭಾಕರ. ಪಾಗೆ ರಾ ಒತ್ತಕ್ಷರ, ಬಾ ಇಲ್ಲಿ ಭ, ಮಹಾಪ್ರಾಣ ಭ, ಹಾಗೆ ಕ. ಪ್ರಭಾಕರ ಅಂದರೆ ಸೂರ್ಯ. ಸು ಯಾ ಬರ್ದು ಅರ್ಕಾವತ್ತು. ಸೂರ್ಯ ಅಂದರೆ ನಿಮಗೆಲ್ಲ ಗೊತ್ತಿದೆ ಏನು ಇಂಗ್ಲೀಷ್ಲಿ? Sun. Very good. Next word ಧರೆ. ಮಹಾಪ್ರಾಣ ಧ, ರಾಯತ್ವ ರೇ. ಧರೆ ಅಂದರೆ ಭೂಮಿ. ಮಹಾಪ್ರಾಣ ಭೂ, ಹಾಗೆ ಮಿ. ಭೂಮಿ ಅಂದರೆ earth, EARTH, earth. ಇವತ್ತು ನಾವು ಎಷ್ಟೆಲ್ಲ ಪದಗಳು ಕಲ್ತ್ವಿ? ಆಜ್ಞೆ, ಆದೇಶ, ಆರ್ಡರ್. ದಂಡ ಅಂದರೆ ಜುಲ್ಮಾನೆ, ಅದನ್ನ ಇಂಗ್ಲೀಷ್ಲಿ ಫೈನ್ ಅಂತ ಹೇಳ್ತೀವಿ. ಅರಸು, ಆಶೀರ್ವದಿಸು, ಬ್ಲೆಸ್ಸಿಂಗ್. ಚಳುವಳಿ, ಹೋರಾಟ, ಮೂಮೆಂಟ್. ಪ್ರೇರಿತ, ಪ್ರಚೋದಿತ. ಪ್ರೇರಿತ ಪದದ ಅರ್ಥ ಪ್ರಚೋದಿತ ಅಂದರೆ ಇನ್ಸ್ಪೈರ್ಡ್ ಅಥವಾ ಮೋಟಿವೇಶನ್. ತೆರಿಗೆ ಅಂದರೆ ಕರ, ಟ್ಯಾಕ್ಸ್. ಪ್ರತಿಭಟನೆ ಅಂದರೆ ವಿರೋಧ, ಪ್ರೊಟೆಸ್ಟ್. ಪತಾಕೆ ಅಂದರೆ ಬಾವುಟ ಅಂದರೆ ಫ್ಲ್ಯಾಗ್. ಕಿಚ್ಚು, ಬೆಂಕಿ ಅಂದರೆ ಇಂಗ್ಲೀಷ್ಲಿ ಫೈರ್. ಕೋಪ ಅಂದರೆ ಸಿಟ್ಟು, ಇಂಗ್ಲೀಷ್ಲಿ ಆ್ಯಂಗರ್. ನೆಕ್ಸ್ಟ್ ಇಚ್ಛೆ, ಬಯಕೆ, ಡಿಸೈರ್ ಆರ್ ವಿಶ್. ಪ್ರಭಾಕರ, ಸೂರ್ಯ ಅಂದರೆ ಸನ್. ಧರೆ, ಭೂಮಿ ಅಂದರೆ ಅರ್ತ್. ಇವಿಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ಕಮೆಂಟ್ ಮೂಲಕ ನಿಮಗೆ ಎಷ್ಟು ಅರ್ಥ ಆಗಿದೆ ಅಂತ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.